ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ ನಮ್ಮ ಚಾನಲ್ಗೆ. ನಾನು ಈ ದಿನದ ಎಪಿಸೋಡ್ನಲ್ಲಿ ತಮಗೆ ಕುರುಕ್ಷೇತ್ರ ನಾಟಕದ ಕರ್ಣನ ಪಾತ್ರದ ಒಂದು ಅಮೋಘವಾದ ಹಾಡನ್ನು, ತಾಯಿ ಬಗ್ಗೆ ಹಾಡ್ತಕ್ಕಂಥ ಅಮೋಘವಾದ ಗೀತೆಯನ್ನು ಗಾದನ ಗಾಯನ ಮತ್ತು ವಾದನವನ್ನು ಪ್ರಸ್ತುತಿ ಮಾಡ್ತೀನಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬರ್ ಆಗಿ ಲೈಕು ಕಾಮೆಂಟು ಶೇರ್ ಮಾಡಿ. ಈ ರಾಗದ ಬಗ್ಗೆ ಹೇಳಿ ತದನಂತರ ಹಾಡನ್ನು ಮುಂದುವರಿಸ್ತೀನಿ. ಈ ರಾಗ ಪರಿಚಯನ ಹಿಂದೆ ಮಾಡಿದ್ದೀನಿ ರಾಗ ಆಧಾರಿತ ಎಪಿಸೋಡ್ನಲ್ಲಿ. ಆತ್ಮೀಯ ಸ್ನೇಹಿತರೆ, ಈ ಕುರುಕ್ಷೇತ್ರದ ಕರ್ಣನ ಹಾಡು ಏನಿದೆ, ಇದು ಹಾಡು ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರ್ಶನವು ಲಭಿಸಿತಮ್ಮ ಅಂತ. ನಾಟಕ ಕುರುಕ್ಷೇತ್ರ, ರಾಗ ನಿಮ್ಮೆಲ್ಲರ ನೆಚ್ಚುಮೆಚ್ಚಿನ ನಮ್ಮ ನೆಚ್ಚಿನ ಸುಂದರ ಸುಮಧುರ ರಾಗ Shivaranjani ರಾಗ. Shivaranjani ರಾಗದ ಬಗ್ಗೆ ಹೇಳಿದ್ದೀನಿ, ಮತ್ತೊಮ್ಮೆ ಹೇಳಿಬಿಟ್ಟು ಮುಂದುವರಿಸೋಣ ಹಾಡ. ಸರಿ ಗ ಪ ದ ಸ ಸ ದ ಪ ಗ ರೇ ಸ. Shivaranjani ರಾಗ ಹೌಡವ ಹೌಡವ ರಾಗ, ಇಪ್ಪತ್ತೆರಡನೇ ಕರಹರ ಪ್ರಿಯದಲ್ಲಿ ಜನ್ಯ ರಾಗ. ಇದು ಸುಂದರ ಸುಮಧುರ ರಾಗ. ಈ ರಾಗದ ಜೊತೆ ಒಂದು ಅಂತರಗಾಂಧಾರ ಪ್ರಯೋಗ ಆಗುತ್ತೆ. ಅಂತರಗಾಂಧಾರ ಆ ಪ್ರಯೋಗ ಆದರೆ ತಮ್ಗೆ ಹೇಳಿದೆ ಯಾವ ರಾಗ ಆಗುತ್ತೆ ಅಂದರೆ ಮಿಶ್ರ ಶಿವರಂಜನೆ ಆಗುತ್ತೆ ಅಂತ. ಹಾಗಾಗಿ ಯಾರು ಮಿಶ್ರ ಶಿವರಂಜನೆ ಅಂತ ಹೇಳೋಕೆ ಹೋಗಲ್ಲ, ಅನ್ಯಸ್ವರ ಗಾ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಮಿಶ್ರ ಶಿವರಂಜನೆ ಗಾನ ಆರೋಹಣ ಅವರೋಹಣ ಕ್ರಮದಲ್ಲಿ ಬಳಸಿದರೆ, ಆರೋಹಣ ಕ್ರಮದಲ್ಲಿ ಬಳಸಿದರೆ ಅದು ಮಿಶ್ರ ಶಿವರಂಜನೆನೇ. ಹಾಗಾಗಿ ಗಾನ ಅಂತರ್ಗಾಂಧಾರನ ಅನ್ಯಸ್ವರ ಅಂತ ಹೇಳ್ತಾರೆ. ಒಟ್ಟಿನಲ್ಲಿ Shivaranjani ರಾಗ ಸರಿಗ ಪದ ಸ ಸದ ಪ ಗ ರೇ ಸ ಆ ಅಂತರ್ಗಾಂಧಾರ ವಿಶೇಷ ಪ್ರಯೋಗ ಅಂತ ತಿಳ್ಕೊಳ್ಳಿ. ಸರ್ಜ ಚತುಶ್ರುತಿ ರಿಷಭ ಸಾಧಾರಣ ಗಾಂಧಾರ ಪಂಚಮ ಚತುಶ್ರುತಿ ದೈವತ ತಾರಾ ಸರ್ಜ. ಇದು ಆರೋಹಣ ಕ್ರಮ. ಅವರೋಹಣ ಕ್ರಮದಲ್ಲಿ ತಾರಾ ಸರ್ಜ, ಚತುಶ್ರುತಿ ದೈವತ, ಪಂಚಮ, ಸಾಧಾರಣ ಗಾಂಧಾರ, ಚತುಶ್ರುತಿ ರಿಷಭ, ಆಧಾರ ಸರ್ಜ. ಸರಿಗ ಪದ ಸ ಸಾರ ಪ ಗ ರೇ ಸ.
ಹಾಡನ್ನ ಪ್ರಾರಂಭ ಮಾಡೋಣ. ಹಾಡಿಗಿಂತ ಮೊದಲು ಎರಡು ಲೈನು ಪಲ್ಲವಿನೇ ಸಾಕಿ ರೀತಿ ಹೇಳ್ತಾರೆ, ನಂತರ ಹಾಡು ಪ್ರಾರಂಭ ಮಾಡ್ತೀನಿ. ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರುಶನವು ಲಭಿಸಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರುಶನವು ಲಭಿಸಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರುಶನವು ಲಭಿಸಿತಮ್ಮ. ಕರುಣೆಯ ತೋರಿದೆ ಕುವರನ ಪೊರೆದೆ, ಎಂದಿಗೆ ಈ ಋಣವ ತೀರಿಸುವೆನಾ. ಕರುಣೆಯ ತೋರಿದೆ ಕುವರನ ಪೊರೆದೆ, ಎಂದಿಗೆ ಋಣವ ತೀರಿಸುವೆನಾ, ಎಂದಿಗೆ ಈ ಋಣವ ತೀರಿಸುವೆನಾ. ಜನಿಸಿದ ಮರುಕ್ಷಣವೇ ಜಲಕೆಸೆದೆ ಹಂದೆ, ಅಮ್ಮ ಅಮ್ಮ. ಜನಿಸಿದ ಮರುಕ್ಷಣವೇ ಜಲಕೆಸೆದೆ ಹಂದೆ, ಜನಿಸಿದ ಮರುಕ್ಷಣವೇ ಜಲಕೆಸೆದೆ ಏನಂದೆ ಮಗುವಮ್ಮ ನಾನಾಗ ಏನೊಂದನು ಹರಿಯೇ, ಮಗುವಮ್ಮ ನಾನಾಗ ಏನೊಂದನು ಹರಿಯೇ, ಮಗುವಮ್ಮ ನಾನಾಗ ಏನೊಂದನು ಹರಿಯೇ. ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರುಶನವು ಲಭಿಸಿತಮ್ಮ. ನಾ ಮಾಡಿದ ಅಪರಾಧ ಏನೊಂದು ತಾಯೇ, ಅಕ್ಷಮ್ಯವೆನಿಸದೆ ಜೀವದ ಪೊರೆಯೇ. ನಾ ಮಾಡಿದ ಅಪರಾಧ ಏನಂದು ತಾಯೇ, ಅಕ್ಷಮ್ಯವೆನಿಸಿ ಜೀವದ ಪೊರೆಯೇ, ಅಕ್ಷಮ್ಯವೆನಿಸೆ ಜೀವದ ಪೊರೆಯೇ. ಮಗನೆಂಬ ಮಮಕಾರ ಅಮ್ಮ ಅಮ್ಮ ಮಗನೆಂಬ ಮಮಕಾರ ಬೇಕಿಲ್ಲ ತಾಯೇ, ಮಗ ಮಗನೆಂಬ ಮಮಕಾರ ಬೇಕಿಲ್ಲ ತಾಯೇ, ಐವರ ಮಾತೆ ನಿನಗಿಹುದೇ ಕೊರೆದೆ.
ಮಮಕಾರ ಬೇಕಿಲ್ಲ ತಾಯೇ ಐವರ ಮಾತೆ ನಿನಗಿಹುದೇ ಕೊರತೆ, ಐವರ ಮಾತೆ ನಿನಗಿಹುದೇ ಕೊರತೆ. ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರುಶನವು ಲಭಿಸಿತಮ್ಮ ಅಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರುಶನವು ಲಭಿಸಿತಮ್ಮ. ಆತ್ಮೀಯ ಸ್ನೇಹಿತರೆ, ತುಂಬ ಸುಶ್ರಾವ್ಯವಾದಂಥ Shivaranjani ರಾಗ ಇದು ತಮಗೆ ಅನುಕೂಲ ಆಗುತ್ತೆ ಅಂತ ಕರ್ಣನ ಕುರುಕ್ಷೇತ್ರ ಕರ್ಣನ ಈ ಹಾಡನ್ನ, ಪಾತ್ರಧಾರಿ ಹಾಡನ್ನ ನಮ್ಗೆ ಅಪ್ಲೋಡ್ ಮಾಡಿದ್ದೀನಿ. ನಮಗೆ ಚಾನಲ್ಗೆ ಸಾಕಷ್ಟು ಸಬ್ಸ್ಕ್ರೈಬ್ ಮಾಡ್ತಿರ್ತಾರೆ, ತುಂಬ ಖುಷಿಯಾಗುತ್ತೆ. ನೀವು ಕೂಡ ಅಭ್ಯಾಸ ಮಾಡಿ. ನಾನು ಸಿ ಶಾರ್ಪಲ್ಲಿ ನುಡಿಸಿರೋದು ಸರಿಗ ಪದ ಸ ಸದ ಪ ಗ ರೇ ಸ. ನಿಮ್ಮ ನಿಮ್ಮ ಶ್ರುತಿಗೆ ಯಾವ್ದು ಬೇಕು ಏಳು ಮೂರು ನಾಲ್ಕು ಅದರಲ್ಲಿ ಅಭ್ಯಾಸ ಮಾಡಿಕೊಳ್ಳಿ. ಆತ್ಮೀಯ ಸ್ನೇಹಿತರೆ, ಇನ್ನೂ ನಮ್ಮ ಚಾನಲ್ಗೆ ಹೆಚ್ಚಿನ ರೀತಿ ಪ್ರೋತ್ಸಾಹ ನೀಡಬೇಕು ಅಂತ ಕೇಳ್ತಿ ಹೇಳ್ಕೊಳ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಪ್ರಸ್ತುತ ತಮ್ಮ ವಿಡಿಯೋ ವೀಕ್ಷಣೆಗೆ ನಮಗೆ ಮನಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು. ನಮಸ್ಕಾರ.